ಮಕ್ಕಳಿಲ್ಲದವರಿಗೆ ಮಗುವಾಗುತ್ತದೆ ಹಾಗೂ ಮನೆ ಕಟ್ಟುವ ಕಾರ್ಯ ನೆರವೇರುತ್ತದೆ. ಪ್ರಾಚೀನ ದೇವಸ್ಥಾನದ ಪ್ರಾಂಗಣವು ನೆಲಸಮಗೊಂಡಿತ್ತು. ವಿರೂಪಾಕ್ಷೇಶ್ವರ, ಸೋಮೇಶ್ವರ, ಕಿನ್ನರೇಶ್ವರ, ವಾಣಿಭದ್ರೇಶ್ವರ ಹಾಗೂ ಜಂಬುಕೇಶ್ವರನ ಬಾವಿ ನೀರಿನಲ್ಲಿ ಸ್ನಾನ ಮಾಡಿದರೆ ಇಷ್ಟಾರ್ಥ ಸಿದ್ಧಿಯಾಗುವುದು ಹಾಗೂ ಚರ್ಮ ರೋಗಗಳು ನಿವಾರಣೆಯಾಗುವುದು. ಸ್ನೇಹಿತರೆ, ನೀವೀಗ ಕಾಣುತ್ತಿರುವುದು jambunatha ದೇವಸ್ಥಾನ. ಇದಕ್ಕೆ jambukeshwara ದೇವಾಲಯವೆಂದು ಕರೆಯುತ್ತಾರೆ. ಈ ದೇವಸ್ಥಾನವು ಹೊಸಪೇಟೆಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ lohadri ಬೆಟ್ಟದ ತಪ್ಪಲಿನಲ್ಲಿದೆ. ಈ ಬೆಟ್ಟದ ಮೇಲೆ ತಲುಪಲು ಮೆಟ್ಟಿಲ ದಾರಿ ಅಥವಾ ವಾಹನ ಹಾದು ಹೋಗುವ ದಾರಿಯನ್ನು ಬಳಸಬಹುದಾಗಿದೆ. ಕಾಲಿಗೆ ಒಳ್ಳೆಯ ವ್ಯಾಯಾಮವಾಗಲಿ ಎಂದು ನಾನು ಈ ಮೆಟ್ಟಿಲ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡೆ. ನಾನು ಭೇಟಿ ಕೊಟ್ಟಾಗ ಬೇಸಿಗೆ ಕಾಲವಾದ್ದರಿಂದ ಹಾದಿಯ ಅಕ್ಕಪಕ್ಕ ಮರಗಿಡಗಳ ಸಂಖ್ಯೆ ಕಡಿಮೆ ಇತ್ತು. ಮಳೆಗಾಲದಲ್ಲಿ ಭೇಟಿ ಕೊಟ್ಟರೆ ಹಚ್ಚ ಹಸುರಿನ ಮರಗಿಡಗಳ ಜೊತೆ ಹಕ್ಕಿಗಳ ಕಲರವ ಚಾರಣಪ್ರಿಯರ ಮನವನ್ನು ಮುದಗೊಳಿಸುತ್ತದೆ. ಕೆಲವು ಮೆಟ್ಟಿಲುಗಳ ಏರಿದ ನಂತರ ಮರದ ರೆಂಬೆಗಳಿಗೆ ಕಲ್ಲನ್ನು ತೂಗು ಹಾಕಿರುವುದು ಹಾಗೂ ಒಂದರ ಮೇಲೆ ಒಂದು ಕಲ್ಲನ್ನು ಮನೆಯ ಆಕೃತಿಯಲ್ಲಿ ಇರಿಸಿರುವುದು ಕಾಣುತ್ತದೆ. ಈ ರೀತಿ ಮಾಡುವುದರಿಂದ ಮಕ್ಕಳಿಲ್ಲದವರಿಗೆ ಮಗುವಾಗುತ್ತದೆ ಹಾಗೂ ಮನೆ ಕಟ್ಟುವ ಕಾರ್ಯ ನೆರವೇರುತ್ತದೆ ಎಂಬುದು ಇಲ್ಲಿನ ಜನರ ನಂಬಿಕೆ. ಈಗಾಗಲೇ ಈ ದೇವಸ್ಥಾನಕ್ಕೆ ಒಂದೆರಡು ಬಾರಿ ಭೇಟಿ ನೀಡಿದ್ದ ನನಗೆ ಈ ಬಾರಿ ಒಂದು ವಿಸ್ಮಯ ಕಾದಿತ್ತು. ಅದೇನೆಂದರೆ, ಮೂಲ ಗರ್ಭಗುಡಿ ಬಿಟ್ಟು ಅದರ ಸುತ್ತಮುತ್ತ ನಿರ್ಮಿತವಾಗಿದ್ದ ಪ್ರಾಚೀನ ದೇವಸ್ಥಾನದ ಪ್ರಾಂಗಣವು ನೆಲಸಮಗೊಂಡಿತ್ತು. ಹತ್ತಿರ ಹೋಗಿ ವಿಚಾರಿಸಿದಾಗ ದೇವಸ್ಥಾನದ ಜೀರ್ಣೋದ್ಧಾರ ಕ್ರಿಯೆ ನಡೆಯುತ್ತಿರುವುದು ಬೆಳಕಿಗೆ ಬಂದಿತು. ವಿಶ್ವವಿಖ್ಯಾತಿ ಪಡೆದಿರುವ hampi ಯ 5 ತಾಣಗಳಲ್ಲಿ ಈಶ್ವರನು ವಿರೂಪಾಕ್ಷೇಶ್ವರ, ಸೋಮೇಶ್ವರ, ಕಿನ್ನರೇಶ್ವರ, ವಾಣಿಭದ್ರೇಶ್ವರ ಹಾಗೂ ಜಂಬುಕೇಶ್ವರನಾಗಿ 5 ಸ್ಥಳಗಳಲ್ಲಿ ನೆಲೆಯೂರಿದ್ದಾನೆ. ಈ ಐದರಲ್ಲಿ ನಾವು ನೋಡುತ್ತಿರುವ ಜಂಬುಕೇಶ್ವರನಿಗೆ ಅಗ್ರಸ್ಥಾನ. vijayanagara ದ ಸ್ಥಾಪನೆಗೂ ಮುಂಚೆ ಚೋಳರಾಜರ ಕಾಲದಲ್ಲಿ ಅಂದರೆ ಕ್ರಿಸ್ತ ಶಕ 1310ರಲ್ಲಿ ಈ ದೇವಾಲಯ ನಿರ್ಮಾಣಗೊಂಡಿದೆ. ಹಾಗಾಗಿಯೇ ಈ ಜಂಬುಕೇಶ್ವರನಿಗೆ ಅಗ್ರಸ್ಥಾನವಿರುವುದು.
ಈ ದೇವಸ್ಥಾನದ ಬಲಗಡೆಯ ಮುಂಭಾಗದಲ್ಲಿ ಒಂದು ವಿಸ್ಮಯಕಾರಿಯಾದ ಬಾವಿ ಇದೆ. ಈ ಬೆಟ್ಟದಲ್ಲಿ ದೇವರ ಕಾರ್ಯಗಳಿಗೆ ನೀರಿನ ಅಭಾವವಿದ್ದ ಕಾರಣ jambunatha ವಂಶಸ್ಥರು ಈ ಬಾವಿಯನ್ನು ನಿರ್ಮಿಸಿ ಇದರಲ್ಲಿ ಕಾಶಿಯಿಂದ ಗಂಗೆಯನ್ನು ಕರೆತಂದು ಇರಿಸಿದ್ದಾರೆ ಎಂಬುದು ಪ್ರತೀತಿ. ಹಾಗಾಗಿಯೇ ಈ ಬಾವಿಯ ನೀರು ಗಂಗೆಯಷ್ಟೇ ಪವಿತ್ರವಾಗಿದೆ. ಎಂತಹ ಕಡು ಬಿಸಿಲಿರಲಿ ಸೂರ್ಯನ ಕಿರಣಗಳು ಈ ನೀರಿಗೆ ಸ್ಪರ್ಶಿಸುವುದಿಲ್ಲ. ಈ ಸೇದುವ ಬಾವಿಯನ್ನು kanchana theertha ಎಂದು ಕರೆಯುತ್ತಾರೆ. ಪ್ರತಿ ಸೋಮವಾರ ಅಥವಾ ಗುರುವಾರದಂದು ಬಿಡದೆ 5 ವಾರಗಳ ಕಾಲ ಈ ಬಾವಿ ನೀರಿನಲ್ಲಿ ಸ್ನಾನ ಮಾಡಿದರೆ ಇಷ್ಟಾರ್ಥ ಸಿದ್ಧಿಯಾಗುವುದು ಹಾಗೂ ಚರ್ಮ ರೋಗಗಳು ನಿವಾರಣೆಯಾಗುವುದು ಎಂದು ಹೇಳಲಾಗುತ್ತದೆ. ಈ ಬಾವಿಯ ಬಲಭಾಗದಲ್ಲಿ ಏಕಮುಖ ಬ್ರಹ್ಮನ ದೇವಸ್ಥಾನವಿದೆ. ತ್ರೇತಾಯುಗದಲ್ಲಿ ಬರುವ ಜಾಂಬುವಂತನ 10 ವರ್ಷಗಳ ಘನಘೋರ ತಪಸ್ಸಿಗೆ ಒಲಿದ ಪರಶಿವನು ಇಲ್ಲಿ ಉದ್ಭವಲಿಂಗ ರೂಪದಲ್ಲಿ ನೆಲೆಸಿದ್ದಾನೆ ಎನ್ನುವುದು ಪೌರಾಣಿಕ ಹಿನ್ನೆಲೆ. ಈ ಲಿಂಗದ ಮುಂದೆ ಇರುವ 3 ನಂದಿ ವಿಗ್ರಹಗಳು ದೇವಸ್ಥಾನದ ಸ್ಥಾಪನೆಗೆ ನೆರವಾದ ಭೈರ, ತ್ರಿಶಂಕು ಹಾಗೂ ವರಹ ಎಂಬ ಮೂವರು ರಾಜರುಗಳ ಜ್ಞಾಪಕಾರ್ಥವಾಗಿವೆ. ಈ ದೇವಸ್ಥಾನದ ಆವರಣದ ಕಂಬಗಳಲ್ಲಿ ಗಣೇಶ, ಆಂಜನೇಯ, shivalinga, ನಂದಿ ಹೀಗೆ ಹಲವು ಶಿಲ್ಪಾಕೃತಿಗಳನ್ನು ಕೆತ್ತಲಾಗಿದೆ. ಇಲ್ಲಿ ಒಂದು ವೈಚಿತ್ರ್ಯ ಬಣ್ಣ ಹೊಂದಿದ ಬೆಕ್ಕು ನನ್ನ ಹಿಂದೆ ಹಿಂದೆ ಅಡ್ಡಾಡುತ್ತಿತ್ತು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇದನ್ನು ಯೂಟ್ಯೂಬ್ನಲ್ಲಿ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಹಾಗೂ ಇದೇ ಥರನಾದ ವಿಡಿಯೋಗಳಿಗಾಗಿ ನನ್ನನ್ನು ಪ್ರೋತ್ಸಾಹಿಸಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.